ಇವಾಗ
ಅಲ್ಲ, ಪ್ರಾಬ್ಲಮ್ ಏನಾಯ್ತು ಅಂದರೆ ಸ್ವಲ್ಪ
ಅಲ್ಲ ಸರ್, ನೀವು ದಯವಿಟ್ಟು ಅವ್ರ ಇದನ್ನ ನಿಮ್ಮ ಮೇಲೆ ಹಾಕೋಬೇಡ್ರಿ.
ಅಲ್ಲ ಹೇಳ್ತೀನಿ, ಅಲ್ಲ ನಾನು ಹೇಳೋದು ಸ್ವಲ್ಪ
ನಿಮಗೂ ಕೆಟ್ಟ ಹೆಸರು ಬರ್ತದೆ,
ಎಲ್ಲೇ ಬಂದರು
ಕೇಳ್ಕೊಳ್ಳಿ. ಅಲ್ಲ ಪ್ರಾಬ್ಲಮ್, ಹಲೋ
ನಿಮಗೂ ಕೆಟ್ಟ ಹೆಸರು ಬರ್ತದೆ, ಆಗಲ್ಲ ಅದು,
ಅಲ್ಲ, ಆಗೋದು ಬಿಡೋದು ಬಿಡಿ ಸ್ವಾಮಿ.
ಅಲ್ಲ, ಈಗ ನಾನು ಸ್ವಲ್ಪ ತಡ
ಈಗ ಒಂದು ಮೈನಾರಿಟಿ ಇರಬೇಕು ಅನ್ನೋದು ಆಗಿದೆಯಲ್ಲ, ಅಲ್ಲ ಅದೊಂದು
ಆಗಲ್ಲ ಬಿಡೋದು.
ಆಯಿತು,
ಸುಮ್ಮನೆ ತುಟಿ ಇದಕ್ಕೋಸ್ಕರ
ಸಾಮಾಜಿಕ.
ಬೆಳಿಗ್ಗೆ
ಮಾಡೋದು
ಈಗ ಎಲ್ಲರೂ ಒಕ್ಕಲಿಗರೇ ಆವರಿಸ್ಕೊಳ್ಳುವಾಗ ಒಂದು ಆಲ್ಟರ್ನೇಟಿವ್ ಅಂತ ನೀವು ನೋಡ್ಬೋದಲ್ಲ ಸ್ವಾಮಿ.
ಬರ್ತೀರಾ ಅಷ್ಟೊತ್ತಿಗೆ?
ಅಣ್ಣ, ಈಗ
ಬೆಳಗ್ಗೆ
ಎಕ್ಕೊಂದಿದ್ರೆ ಮಾಡ್ಬೋದು.
ನೀವ್ ಹೇಳ್ತಾ ಇರೋದು ಸರಿ.
ಅರ್ಲಿಯಾಗಿ ಬನ್ನಿ.
ಅದು ಚುನಾವಣೆಗೆ ಮುಂಚೆನೆ ಒಂದು
ಈಗ ಸ್ವಲ್ಪ ಗೊಂದಲನೇ
ಈಗ ನೀವು ಶ್ರೀನಿವಾಸ್ ಗೌಡ್ರನ್ನೇ ನೀವು
ಅಲ್ಲಲ್ಲ
ಇದೆ.
ಫೇವರ್ ಮಾಡ್ತೀರಿ ಅಂತ ಇಟ್ಕೋ, ಈ ಇಡೀ
ಸ್ಟೇಟ್ಮೆಂಟ್ ಕೊಟ್ಟೆ ಇವತ್ತು.
ಅಣ್ಣ, ನಮ್ಮ
ಎರಡು ಜಿಲ್ಲೆಗಳು ಬರೀ ಒಕ್ಕಲಿಗರೇ ಆಗ್ತಾರೆ.
ಆ ವಾತಾವರಣ ಕ್ರಿಯೇಟ್ ಆಗಿದ್ದು ಎಲ್ಲಿಂದ?
ಕಾಂಗ್ರೆಸ್ ಧರ್ಮಸಿಂಗ್ ಕಾಲದಲ್ಲಿ ಮಂತ್ರಿ ಆದ, ಕಾಂಗ್ರೆಸ್ಸನ್ನು ಮುಗಿಸುವಂಥ ಏರ್ಪಾಟುಗಳು ಮಾಡಿದ, ತುಳಿದೇ ಬಿಡ್ತೀನಿ ಕಾಂಗ್ರೆಸ್ನಿಂದ. ಆಮೇಲೆ ಏನೇನೋ ಆಗೋಯ್ತು, ಅದೆಲ್ಲ ನಿಮಗೂ ನಮ್ಗೆ ಗೊತ್ತಿದೆ. ನನ್ನ ನಾಲೆಡ್ಜ್ಗೂ ಬರ್ದಿರ ಇವರಿಬ್ಬರು ಈ ಸರ್ಕಸ್ ಮಾಡಿದ್ರು. ಅದು ಸಿದ್ದರಾಮಯ್ಯವ್ರು ಹೇಳಿದ್ರು, ಮುನಿಯಪ್ಪನವರೇ ಯೋಚನೆ ಮಾಡಿ ಗೆಲ್ತಾನಂತೆ, ಅದು ಕಾಂಗ್ರೆಸ್ನವ್ರು ಯಾರು ಓಟ್ ಹಾಕಲ್ಲ ಸರ್, ಈ ಥರ ನನ್ನನ್ನು ಸೋಲ್ಸಕ್ಕೆ ಮಾಡಿದ್ದಾನೆ, ಕಾಂಗ್ರೆಸ್ ವಿರುದ್ಧ ಇದ್ದಾನೆ. ಈ ಒಂದು ಫ್ಯೂಡಲ್ ಸಿಸ್ಟಮ್ ಇದೆಯಲ್ಲ, ಪಾಳೆಗಾರತನದ ವ್ಯವಸ್ಥೆ, ವೀಕರ್ ಸೆಕ್ಷನ್ಸ್ ಯಾರು ಹಾಕಕ್ಕೆ ಇಷ್ಟ ಇಲ್ಲ. ಯಾಕಂದರೆ ಈ ಸೀಸನ್ ನಮ್ಮನ್ನು ಬೈಕೊಂಡು ತಿರುಗಿ ಎರಡು ಎಲೆಕ್ಷನ್ನಾಗಿ ಸೋಲ್ಸಕ್ಕೆ ಹೋಗೆಲ್ಲ ಮಾಡಿದ್ದಾರೆ. ಎಲ್ಲ ಒಪ್ಪಲ್ಲ ಅಂತ ನನ್ನ ಅಭಿಪ್ರಾಯ. ಚೆಕ್ ಅಂತ ನಾನು ಎಲ್ಲ ಸ್ವಲ್ಪ ಮಾತಾಡಿದೆ. ಆರ್ಗ್ಯುಮೆಂಟ್. ಎರಡನೇ ಆರ್ಗ್ಯುಮೆಂಟು, ಅವನು ಫ್ರೆಶ್ ಸರ್ಟಿಫಿಕೇಟು ಪ್ರೊಡ್ಯೂಸ್ ಮಾಡಬೇಕಾದ್ರೆ ಸರ್ಟಿಫಿಕೇಟ್ ಕೊಡೋಕೆ ಅವನ ಕೈ ಆಗೋದಿಲ್ಲ. 101 ಕ್ಯಾಸ್ಟಲ್ಲಿ ಅವನು ಬರಲ್ಲ. ಫ್ರೆಶ್ ಸರ್ಟಿಫಿಕೇಟು ಅವನು ಬುಡಗ ಜಂಗ ಮಾತು ಕೊಡೋಕ್ಕಾಗಲ್ಲ, ಅವನು ಬೈರಾಗಿ ಅಂತ ಹೇಳ್ಬಿಟ್ಟು ಕ್ಲಿಯರ್ ಕಟ್ ಆಗಿದೆ. ಸಬ್ಜೆಕ್ಟ್ ಎಲ್ಲಿ ನಿಂತ್ಕೊಂಡಿದೆ, ಎಲ್ಲ ಲಾಯರ್ಸನ್ನ ಆಫೀಸರ್ಸ್ನೆಲ್ಲ ಕರೆಸಿ ಸಿದ್ದರಾಮಯ್ಯವರು ಮಾತಾಡಿ ಏನು ಮಾಡ್ಲಿಕ್ಕಾಗ್ತದೆ, ಕೋರ್ಟಲ್ಲಿರೋದ್ರಿಂದ ನಾವು ನಿಲ್ಲಿಸಿದ್ರು ಕೂಡ ಅವನ ಅರ್ಜಿ ಹಾಕಕ್ಕೆ ಅವಕಾಶ ಇದೆ. ಕೋರ್ಟ್ ರಿಟರ್ನಿಂಗ್ ಆಫೀಸರ್ಗೆ ಅಥಾರಿಟಿ is the final, ಅವನೇ supreme. Returning officer fresh certificate ಕೇಳಿದ್ರೆ ಅವನು ಪ್ರೊಡ್ಯೂಸ್ ಮಾಡೋಕ್ಕಾಗಲ್ಲ. ಅಲ್ಲಿ ಯಾವುದೋ ರೆಡಿ ಮಾಡ್ಕೊಂಡಿದ್ದಾನೆ ಅಂತ ಕೂಡ ಕೇಳ್ಪಟ್ಟೆ. ಏನು
ಏನೋ ಇದು ಇದು ಕೇರ್ ಪುರಂ ಇದು ಮಾಡಿದ್ದಾರೆ.
ಅಲ್ಲ, ಯಾವುದ್ರ ಸರ್ಟಿಫಿಕೇಟ್ ಹಾಕಿದ್ದಾನೋ ಇವತ್ತು ಗೊತ್ತಿಲ್ಲ, ಅಥವಾ ನಾಳೆ ಎಲ್ಲ ಗೊತ್ತಾಗ್ಬಿಡುತ್ತೆ.
ಹ್ಮ್ ಹ್ಮ್.
ಕಾನೂನುಬದ್ಧವಾಗಿ ಅವನು ತಡೆ ಹಾಕಕ್ಕಾಗಲ್ಲ ಸರ್ಟಿಫಿಕೇಟ್ ವಿಷಯದಲ್ಲಿ. ಕೋರ್ಟ್ ಫೈಸಲ್ ಮಾಡಲಿಲ್ಲ, ಕೋರ್ಟ್ ಫೈಸಲ್ ಮಾಡಲಿಲ್ಲ. ಇದು ನಡೆದಿರುವಂಥ ವಿಷಯ. ಈ ಗೊಂದಲದಿಂದ ನಾನು ಅದನ್ನು ಫೈಸಲ್ ಮಾಡೋಕ್ಕಾಗಿಲ್ಲ. ನನಗೊಂದು ನಂಬಿಕೆ ಇದೆ, ಊರ್ಜಿತವಾಗಲ್ಲ ಅಪ್ಲಿಕೇಶನ್, ಆಗ ಬೇರೆಯವ್ರಿಗೆ ಅವಕಾಶ ಇರ್ತದೆ. ಯಾಕಂದರೆ ಎಲ್ಲ ಸ್ಟಡಿ ಮಾಡಿ ಎಲ್ಲ ಲಾಯರ್ಗಳು ಹೇಳಿದ್ರು ಇಷ್ಟಾಗಿದೆ.
ಕೊಡ್ತೀರಾ?
ಆ ಒಂದು ಹೋಪ್ನಲ್ಲಿ ನಾನು ಹೆಚ್ಚಿಗೆ ಅದನ್ನು ಏನೂ ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ.